Hi friends, welcome to my channel Bhagyalakshmi. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ತಾಂಡವ್ ಶ್ರೇಷ್ಠ ಇಬ್ಬರು ಸೇರಿ ತನ್ವಿಗೆ ಸರ್ಪ್ರೈಸ್ ಪಾರ್ಟಿ ಕೊಡ್ತಾರೆ. ಅದರಿಂದ ತನ್ ತುಂಬ ಖುಷಿ ಆಗ್ತಾಳೆ. ಅಂತೂ ಇಂತೂ ನನಗೆ ಒಳ್ಳೆ ಸರ್ಪ್ರೈಸ್ ಗಿಫ್ಟ್ ಸಿಕ್ತು ಅಂತ ಹೇಳಿ ಈ ಕಡೆ ಮನೆಗೆ ಬಂದಾಗಲೂ ಮಗಳಿಗಾಗಿ ಭಾಗ್ಯ ರೆಡಿ ಮಾಡಿರ್ತಾಳೆ. ತಾಂಡವ್ ಕೂಡ ಮನೆಗೆ ಬಂದು ಭಾಗ್ಯನ ಆಡ್ಕೊತಾ ಇರ್ತಾನೆ. ಕೊನೆಗೆ ಎಲ್ಲ ಕೇಕೆಲ್ಲ ಕಟ್ ಮಾಡಿಸಿ ಗಿಫ್ಟು ಅಂತ ಹೇಳಿ ಮೊಬೈಲ್ ಕೊಟ್ಟಾಗ ತಾಂಡವ್ ಕೂಡ ಮೊಬೈಲ್ ಕೊಟ್ಟಿರೋದನ್ನು ತನ್ವಿ ಹೇಳಿ, ನೋಡಮ್ಮ ಎಷ್ಟು ಕಾಸ್ಟ್ಲಿ ಮೊಬೈಲ್ ಕೊಟ್ಟಿದ್ದಾರೆ ಅಂತ ಹೇಳಿ ತೋರಿಸಿದಾಗ ಭಾಗ್ಯನಿಗೆ ಬೇಜಾರಾಗತ್ತೆ. ಆದರೆ ಏನು ಮಾತಾಡಲ್ಲ. ಈ ಕಡೆ ಧರ್ಮ ಅವರು ತಾಂಡವ್ಗೆ, ಅಲ್ವೋ ಇಷ್ಟು ದಿನ ಇಲ್ಲದ ಕೊಟ್ಟು ಮಗಳು ನಿನ್ನ ಕಡೆ ಮಾಡ್ಕೊಬೇಕು ಅಂತ ಇದೆಯಾ ಅಂತ ಹೇಳಿ ರೇಗಾಡಿದಾಗ, ಹಾಗೇನಿಲ್ಲಪ್ಪ, ಏನೋ ನನ್ನ ಮಗಳಿಗೆ ಏನು ಇಷ್ಟ ಅಂತ ಹೇಳಿಕೊಟ್ಟೆ, ನೀವು ನೋಡಿದ್ರೆ ಹಿಂಗೆಲ್ಲ ಮಾತಾಡ್ತೀರಲ್ಲ, ನನಗಿರಲ್ವಾ ತಂದೆ ಅನ್ನೋ ಪ್ರೀತಿ ಅಂತ ಹೇಳಿ ದಬಾಯಿಸ್ತಾನೆ. ಈ ಕಡೆ ಮನೆಗೆ ಬಂದು ಶ್ರೇಷ್ಠನ ಹತ್ರ ನಾವು ಅಂದ್ಕೊಂಡಾಗೆ ನಡೀತಾ ಇದೆ ತಡಿ. ಆಗ ತಾಂಡವ್ ಕೂಡ ಮನೆಗೆ ಬಂದು ಶ್ರೇಷ್ಠನ ಹತ್ರ, ಶ್ರೇಷ್ಠ ನಾವು ಅಂದ್ಕೊಂಡಂಗೆ ಕೆಲಸ ಆಗ್ತಾಯಿದೆ, ಹಾಗೆ ಮಕ್ಕಳನ್ನೆಲ್ಲ ದೂರ ಮಾಡೇ ಮಾಡ್ತೀನಿ ಅಂತ ಹೇಳಿ ಈ ಕಡೆ ಖುಷಿಯಾಗಿ ಇರ್ತಾನೆ. ಆದರೆ ರಾತ್ರಿ ಮಲಗಬೇಕಾದ್ರೆ ಗುಂಡಣ್ಣ ಹೋಗಿ ತನ್ವಿ ಹತ್ರ, ಅಕ್ಕ ನೀನು ಮಾಡಿದ್ದು ತಪ್ಪು ಕಣೆ, ನೀನು ಅಮ್ಮನಿಗೆ ಒಳ್ಳೆ ಮಗಳಾಗಲಿಲ್ಲ, ಅಮ್ಮ ನಿನಗೆ ಅಷ್ಟೆಲ್ಲ ಮಾಡಿದ್ರು ನಿನಗೆ ಅವಳ ಪ್ರೀತಿನೇ ಅರ್ಥ ಆಗಲಿಲ್ವಲ್ಲ ಅಂತ ಹೇಳಿ ಬೇಜಾರಲ್ಲಿ ಹೇಳ್ತಾನೆ. ತನ್ವಿ ಬೆಳಗ್ಗೆ ಇದ್ದಾಗ ಅವನ್ನೆಲ್ಲ ನೆನೆಸ್ಕೊತಾಳೆ, ತು ಇದೇನಾಗೋಯ್ತು, ನಾನು ಅಮ್ಮನಿಗೆ ಬೇಜಾರು ಮಾಡಿದ್ನಾ ಅಂತ ಹೇಳಿ ಅಂದ್ಕೊಂಡು ಮೊಬೈಲ್ ನೋಡಿದಾಗ, ಇಲ್ಲ ನನ್ನ ಮೊಬೈಲು ಆ್ಯಕ್ಟಿವೇಟ್ ಆಗಿದೆಯಾ, ಯಾರಿಗೆ ಫಸ್ಟ್ ಕಾಲ್ ಮಾಡಬೇಕು ಅಂತ ಹೇಳಿ ತುಂಬ ಯೋಚನೆ ಮಾಡಿ ಕೊನೆಗೆ ಭಾಗ್ಯನಿಗೆ ಕಾಲ್ ಮಾಡ್ತಾಳೆ. ಭಾಗ್ಯ ಇದ್ಯಾರು ರಂಗೋಲಿ ಹಾಕ್ತಾ ಇರ್ತಾಳೆ ಮನೆ ಮುಂದೆ. ಆಗ ಇದ್ಯಾರು ಹೊಸ ನಂಬರಿಂದ ಕಾಲ್ ಬರ್ತಾ ಇದೆಯಲ್ಲ ಅಂತ ಹೇಳಿ ಅಂದ್ಕೊಂಡು ರಿಸೀವ್ ಮಾಡಿದ ತಕ್ಷಣ, ಅಮ್ಮ I love you ಅಮ್ಮ ಅಂದ ತಕ್ಷಣ ಈ ಕಡೆ ಭಾಗ್ಯನಿಗೆ ತುಂಬ ಖುಷಿಯಾಗತ್ತೆ, ನನ್ನ ಮಗಳು ನನ್ನಿಷ್ಟು ಪ್ರೀತಿಸ್ತಾಳೆ ಅಂತ ಹೇಳಿ. ಬಂಗಾರಿ ನೀನಾ ಅಂದಾಗ, ಹೌದಮ್ಮ ಇದು ನಂದು ಹೊಸ ನಂಬರ್ ಆ್ಯಕ್ಟಿವೇಟ್ ಆಗಿದೆ, ನಾನು ಫಸ್ಟು ಎದ್ದ ತಕ್ಷಣ ಯಾರಿಗಾರೋ ಕಾಲ್ ಮಾಡಬೇಕು ಅಂತ ಅನಿಸ್ತಾ ಇತ್ತು, ಅದಕ್ಕೆ ನಿನಗೆ ಮಾಡಿದೆ ಅಮ್ಮ, ತುಂಬ thanks ಅಮ್ಮ, ನನಗೆ ಏನೇನು ಬೇಕು ಎಲ್ಲ ಮಾಡಿದ್ಯಾ, ನನ್ನ ಚೆನ್ನಾಗಿ ನೋಡ್ಕೊಂಡಿದ್ಯಾ ಹಾಗೆ ಹೇಳ್ತಾಳೆ. ಅಮ್ಮ ನೆನ್ನೆ ನಾನು ನಡ್ಕೊಂಡಿದ್ದ ರೀತಿಗೆ ನಿನಗೆ ಬೇಜಾರಾಗಿರುತ್ತೆ, I am really sorry ಅಮ್ಮ, ದಯವಿಟ್ಟು ನನ್ನ ಕ್ಷಮಿಸು ಅಂತ ಹೇಳಿ ಕೇಳ್ಕೊತಾಳೆ. ಈಗ ಭಾಗ್ಯನಿಗೆ ಈ ಕಡೆ ತುಂಬ ಖುಷಿ ಆಗತ್ತೆ, ತನ್ನ ಪ್ರೀತಿಗೆ ತಕ್ಕ ಫಲ ಪ್ರತಿಫಲ ಸಿಕ್ಕಿದೆ ಅಂತ ಹೇಳಿ ತುಂಬ ಖುಷಿ ಆಗ್ತಾ ಇರ್ತಾಳೆ. ಈ ಕಡೆ ಕುಸುಮಾ ಅವರು ಯಾರ ಜೊತೆ ಇವಳು ಇಷ್ಟು ನಗ್ತಾ ಮಾತಾಡ್ತಾ ಇದ್ದಾಳೆ ಅಂತ ಹೇಳಿ ನೋಡ್ತಾ ಇರ್ತಾರೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮೆಲ್ಲರ ಸಪೋರ್ಟು ಸದಾ ಅಗತ್ಯ. Thank you for watching. ಧನ್ಯವಾದಗಳು.